ನೋಡಿ, ನಿನ್ನೆ ಇದರ ಕಟ್ಟಿಂಗನ್ನು ತೋರಿಸಿದ್ದೆ. ತೋಳಿನಲ್ಲಿ ಬಟ್ಟೆ shortage ಆದಾಗ ಯಾವ ರೀತಿ ಕಟ್ ಮಾಡಿಕೊಂಡು ಪೀಸನ್ನು ಅಡ್ಜಸ್ಟ್ ಮಾಡಬೇಕು ಅಂತ. ಅವ್ರು ಫೋನ್ ಮಾಡಿದಾಗ ಎಂಟೂವರೆ ಅಂದರು, ಅವರಮ್ಮ ನೋಡಿದ್ರೆ ಅಷ್ಟು ಬರ್ಸಿದ್ರು. ಈಗ ಎಂಟೂವರೆನೂ ಬೇಡ, ಒಂಬತ್ತುವರೆನೂ ಬೇಡ, ಒಂಬತ್ತು ಇಂಚನ್ನು ಮಧ್ಯಕ್ಕೆ ನಾನು ಹಾಕ್ತಾಯಿದ್ದೀನಿ. ಅದಕ್ಕೆ ಅಂದ್ಬಿಟ್ಟು ನೋಡಿ, ಪೀಸ್ಗಳನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಪೀಸನ್ನು. ಕೆಳಗಡೆ ನೀವು ತೋಳಿಗೆ ಅಥವಾ ಬೆನ್ನಿಗೆ ಬಟ್ಟೆ shortage ಬಂದಾಗ ಈಗ ಬ್ಲೌಸ್ ಲೆಂತ್ ಎಕ್ಸ್ಟ್ರಾ ತೊಗೊಬೇಕಲ್ವ ನಾವು, ಹಂಗಾಗಿ ಇಲ್ಲಿ ಎಕ್ಸ್ಟ್ರಾ ಬೆನ್ನಲ್ಲಿ ತಗೊತೀವಲ್ವ. ಅಕಸ್ಮಾತ್ ಕಡಿಮೆ ಇತ್ತು ಬಟ್ಟೆ ಅಂದಾಗ ನೀವು ಇಲ್ಲಿಗೂ ಕೂಡ ಇದೇ ಥರ ಬಟ್ಟೆಯನ್ನು ಅಟ್ಯಾಚ್ ಮಾಡ್ಬೋದು. ಈಗ ತೋರಿಸ್ತೀನಿ ನಾನೀಗ. ಇಲ್ಲಿ ಫಸ್ಟು ಈ ರೀತಿ ಒಂದು ಫೋಲ್ಡ್ ಮಾಡ್ಕೊತೀನಿ. ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ತೀನಿ. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೊತೀನಿ. ಇದನ್ನು ಕೂಡ ನಾನು ಎಮ್ಮಿಂಗ್ ಮಾಡ್ತೀನಿ. ಆಮೇಲೆ ಇದನ್ನ ಎಮ್ಮಿಂಗ್ ಮಾಡಿ ಇದನ್ನು ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಥ್ರೆಡ್ ಒಂದು ಚೂರು ಡಾರ್ಕ್ ಇದೆ, ನಾನು ಸ್ಟಿಚ್ ಮಾಡಿದ್ರೆ ಏನಾಗುತ್ತೆ ಕಾಣಿಸ್ತಾ ಇರುತ್ತೆ. ಹಂಗಾಗಿ ಇಲ್ಲೂ ಕೂಡ ನಾನು ಹೆಮ್ಮಿಂಗ್ ಮಾಡ್ತೀನಿ. ಈಗ ನೋಡ್ಬೋದು, ನಮಗೆ ಬ್ಲೌಸ್ ಎಷ್ಟುದ್ದ ಬೇಕಾಗಿತ್ತೋ ಅಷ್ಟುದ್ದ ರೆಡಿ ಸಿಕ್ತು. ನೋಡಿ, ಈಗ ತೋಳಿಗೆ ನಾನೇನು shortage ಬಂದಿತ್ತು ಓಪನ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ, ನೀವು ಅಕಸ್ಮಾತ್ ಕಟ್ ಇದು ಫ್ರಂಟ್ ಪಾ ಇದು ಇದ್ರ ಪಾರ್ಟು ಏನು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಇಲ್ಲಿ ಡಾಟ್ ಮಾಡಿದ್ದೀನಿ ನೋಡಿ. ಇದು ಒಂದು ಸೈಡ್ಗೆ ಇದು ಬರೋ ಥರ ನೋಡ್ಕೊತೀನಿ. ಈ ಥರ ಪೀಸನ್ನು ಒಂದು ಇಂಚು ಯಾವ್ದಾನ ಸೈಡಲ್ಲಿ ಅಕಸ್ಮಾತ್ ಟೂ ಪೀಸ್ ಕೂರಿಸ್ಕೊಂಡ್ರು ಓಕೆ, ತೊಂದರೆ ಇಲ್ಲ. ಈ ರೀತಿ ಮಾಡ್ಕೊಳ್ಳಿ.
ನೋಡಿ, ಇಲ್ಲಿ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಬೇಕಾಗತ್ತೆ ನೀವು. ಇನ್ನೊಂದು ತೋಳನ್ನು ತಗೊತಾ ಇದ್ದೀನಿ. ನೋಡಿ, ಈ ಕಡೆ ಏನು ಫ್ರಂಟ್ ಪಾರ್ಟ್ ಇದೆಯೋ ಈ ಕಡೆನೂ ಕೂಡ ಫ್ರಂಟ್ ಪಾರ್ಟ್ ಬರೋ ಥರ ನೋಡ್ಕೊಳ್ಳಿ. ಇನ್ನೊಂದು ಪೀಸನ್ನು ನೀಟಾಗಿ ಈ ಥರ ನಿಮಗೆ shortage ಬಂದಾಗ ಇತ್ತು ಅಕಸ್ಮಾತ್ ನಾವು, ನಾನಿಲ್ಲಿ ಏನಕ್ಕೆ ಅಂದರೆ ಅವ್ರು ಹೇಳಿದ್ದು ಎಂಟೂವರೆಗೆ ಅಂದ್ಬಿಟ್ಟು ನಾನು ಕಟ್ ಮಾಡ್ಕೊಂಡೆ. ಆದರೆ ಆಮೇಲೆ ಹೇಳಿದ್ರು ಒಂಬತ್ತುವರೆ, ಎಂಟು ಎಂಟು ಒಂಬತ್ತು ಇಂಚು ಅಥವಾ ಒಂಬತ್ತುವರೆ ಇರಲಿ ಅಂತ. ನಾನು ಒಂಬತ್ತುವರೆ ಕಟ್ ಮಾಡ್ಕೊಂಡಿದ್ದೆ, ಹಂಗಾಗಿ ಒಂಬತ್ತು ಇಂಚಿಗೆ ರೆಡಿ ಸಿಗುತ್ತೆ. ಇದು ಕೂಡ ಇದನ್ನು ಕೂಡ ಒಂದು ಸಲ ಒಂದು ಇಂಚಿಗೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ ಕೆಳಗಡೆಯಿಂದ. ಇದು ಅಷ್ಟೇ ಸೇಮ್. ಇದೆಲ್ಲ ನೀವು ಅನ್ಕೊಬೋದು ಇದೆಲ್ಲ ರಿಸ್ಕಿ ಜಾಬ್ ಅಂತ. ಕಡಿಮೆ ಬಟ್ಟೆ ಇದ್ದಾಗ ನಾವು ಈ ಪ್ರೊಸೀಜರ್ನೇ ಫಾಲೋ ಮಾಡಬೇಕು. ಈಗ ಎಂಬತ್ತು ಸೆಂಟಿಮೀಟ್ರ್ ತೊಂಬತ್ತು ಸೆಂಟಿಮೀಟ್ರ್ ಕೊಡ್ತಾರಲ್ವ, ಅವಾಗ ನೋಡಿ ಈ ಥರ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಕೆಲವ್ರು ಇದೇ ಥರ ಬೇಕು ಅಂತ ಕೇಳ್ತಾರೆ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಗಟ್ಟಿ ಇರುತ್ತೆ ಅನ್ನೋ ಕಾರಣಕ್ಕೆ ಕೇಳ್ತಾರೆ. ನೋಡಿ ಈ ಥರ ಏನು ಹೊಲ್ಕೊಂಡಿರ್ತೀವಿ ಹೊಲ್ಕೊಂಡಿರ್ತೀವಲ್ಲ, ಇದು ಬಂದು ಒಳಗಡೆ ಹಿಂಗಿರ್ಬೇಕು, ಇಲ್ಲಿ ಕಾಣಿಸ್ಬಾರ್ದು ಯಾವುದೇ ಕಾರಣಕ್ಕೂ, ಈ ಥರ ಇರಬೇಕು. ಆಗ ಆ ಥರ ನೀಟಾಗಿ ಈ ರೀತಿ ಬರೋ ಥರ ಲೂಸ್ ಸ್ಟಿಚ್ಚನ್ನು ಹಾಕ್ಕೊಂಬಿಡಿ ಈ ಥರ.
ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ನಮ್ದೇನು ಶೇಪ್ ಇತ್ತು ಅದು. ನೋಡಿ, ಎರಡೂ ಶೇಪು ನೀಟಾಗಿ ಬಂತು ತೋಳ್ದು. ನೋಡಿ, ಇಲ್ಲಿಗೆ ಸ್ಟಿಚ್ ಬರುತ್ತೆ. ಇಷ್ಟು ಅವ್ರಿಗೆ ಬೇಕಾಗಿರೋಷ್ಟು ಸಿಗ್ತೈತೆ. ಇನ್ನೂ ತುಂಬ ನಾನು ಒಳಗಡೆ ಕಿನ್ ಮಾಡಿದ್ರೆ ತುಂಬ ಕಡಿಮೆ ಆಗ್ಬಿಡೋದು. ಈಗ ಓಕೆ, ಒಂಬತ್ತು ಎಂಟು ಮುಕ್ಕಾಲು ಒಂಬತ್ತು ಇಂಚ್ಗೆ ಒಂದು ಪಾಯಿಂಟ್ ಕಡಿಮೆ ಒಂಬತ್ತು ಇಂಚ್ ಸಿಗ್ತೈತೆ, ಸಾಕಾಗುತ್ತೆ. ಇಲ್ಲ ಅಂದರೆ ಇನ್ನೂ ತುಂಬ ಎಂಟು ಇಂಚು ಅಂತ ಅಂದರು ಅವರು, ಎಂಟು ಇಂಚಿಗೆ ನಾನು ಮಾಡಿಬಿಟ್ಟಿದ್ದೆ. ಓಕೆ, ಈಗ ಕರೆಕ್ಟಾಗಿ ಅವ್ರು ಏನಂದರು ಒಂಬತ್ತು ಇಂಚು ಅಥವಾ ಒಂಬತ್ತುವರೆ ಇಂಚು ಅಂದರು. ಒಂಬತ್ತು ಇಂಚ್ಗೆ ನಮಗೆ ತೋಳು ಸಿಗ್ತೈತೆ. ನೋಡಿ, ಈ ರೀತಿ ಬೆನ್ನಿಗಾಗಿರ್ಬೋದು, ಇಲ್ಲಿಗೂ ಅಷ್ಟೇನೆ ಈ ಥರ ಬೇರೆ ಬಟ್ಟೆಯನ್ನು ಪೀಸ್ ಕೊಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿಗೂ ಅಷ್ಟೇ ನೀವು ಈ ಥರ ಕೆಲವರು ಅದನ್ನೇ ಕೇಳ್ತಾರೆ ಕೂಡ, ಯಾಕಂದರೆ ಸ್ಟಿಫಾಗಿ ಇಲ್ಲಿ ಕೂರುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಕೇಳ್ತಾರೆ, ಬಟ್ಟೆ ಕೊಟ್ಟಿರೋದನ್ನ ಕೇಳ್ತಾರೆ. ನೋಡಿದ್ರಲ್ವ ಯಾವ ರೀತಿ ಅಕಸ್ಮಾತ್ ನಾವೇನಾದರೂ ನಾನು ತಪ್ಪು ಮಾಡಿಲ್ಲ ಹೇಳ್ಬೇಕು ಅಂದ್ರೆ ಅವ್ರು ಫೋನ್ ಮಾಡಿ ಹೇಳಿದ್ರು, ಈ ವಿಡಿಯೋ ನೋಡ್ತಿರ್ತಾರೆ, ಅವ್ರಿಗೂ ಗೊತ್ತಿರ್ತೈತೆ. ಅವ್ರು ಹೇಳಿದ್ರು ಅಂತ ನಾನು ಮಾಡಿದೆ. ಆಮೇಲೆ ನೋಡಿದ್ರೆ ನಾನು ಬರ್ಕೊಂಡಿರೋದ್ರಲ್ಲಿ ಅಷ್ಟಿತ್ತಲ್ವ, ಹಂಗಾಗಿ ಇದು ಮಾಡಿದೆ. ಓಕೆ, ಈಗ ಸರಿ ಹೋಯ್ತು. ಇದು ಐರನ್ ಮಾಡಿದ್ರೆ ಇನ್ನೂ ನೀಟಾಗಿ ಫಿನಿಶಿಂಗ್ ಬರುತ್ತೆ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದ್ರೂ ಒಂದು ಲೈಕನ್ನು ಮಾಡಿ. Thank you.